ಅಷ್ಟು ಪ್ರೀತಿಯಿಂದ ಅಕ್ಕರೆಯಿಂದ ಮೊಬೈಲ್ ನೋಡಿ, ಯೂಟ್ಯೂಬ್ ನೋಡಿ, ಫೇಸ್ಬುಕ್ ನೋಡಿ ನಮ್ಮ ಹುಡುಗ ಹೇಳ್ತಾ ಇದ್ದ, ನೀವು ನಮ್ಮ ಮೊಬೈಲೆಲ್ಲ ಬರ್ತೀರಿ ನೀವು ಅಂತ. ಅಂದರೆ ಮೊಬೈಲೆಲ್ಲ ಬಂದಮೇಲೆ ತಿರ್ಗಾ ಯಾಕೆ ಬಂದಿದ್ಯಾ ಅಂತ ಅವನು. ಆದರೂ ಬಂದಿದ್ದೀನಿ ನಾನು, ಅವ್ರು ಕರ್ಸವ್ರೆ ಅದಕ್ಕೆ ಬಂದಿದ್ದೀನಿ ಕಣೋ, ನಾನು ನೋಡಿದ್ನಲ್ಲ ನಿನ್ನ ಮೊಬೈಲಲ್ಲಿ ನೋಡಿದ್ನಲ್ಲ ಅಂತ. ಅವನಷ್ಟು ಪ್ರೀತಿ ಅವನು, ಆ ಪುಟ್ಟ ಮಗುದು. ಆದ್ದರಿಂದ ಇಂಥ ಸಮಯದಲ್ಲಿ, ಇಂಥ ಯುಗದಲ್ಲಿ ನಾನು ಯಾರ್ಯಾರ್ದೋ ಫ್ಯಾನು, ನಾನು ಯಾರ್ಯಾರ್ದೋ ಅಭಿಮಾನಿ, ಪುಟ್ಟಕ್ಕನ ಮಕ್ಕಳು ಶ್ರಾವಣಿ ಸುಬ್ರಹ್ಮಣ್ಯ ನೋಡ್ತಾ ಕೂತ್ಕೋ ಟೈಮಲ್ಲಿ ನೀವೆಲ್ಲ ಒಬ್ಬ ಜನಪದ ಕಲಾವಿದರು, ಒಂದು ಭಕ್ತಿಗೀತೆ ಆಡೋ ಕಲಾವಿದರ ಮೇಲೆ ಆಸೆ ಇಟ್ಟು ಅಭಿಮಾನ ಇಟ್ಟು ನಮ್ಮ ಸಿರಿಗೊಂಡನಹಳ್ಳಿ ಬೋವಿ ಹಟ್ಟಿಗೆ ಕರೆಸಿದ್ದೀರಿ. ತಮ್ಮೆಲ್ಲರಿಗೂ ಮೊದಲಿಗೆ ಮನಪೂರ್ವಕವಾದಂಥ ಧನ್ಯವಾದ ನಿಮ್ಮ ಚಪ್ಪಾಳೆಯೊಂದಿಗೆ. ಅಮ್ಮ ತಾಯೇ ಶ್ರೀ ರೇಣುಕಾ ಎಲ್ಲಮ್ಮ, ಸಿರಿಗೊಂಡನಹಳ್ಳಿ ಬೋವಿ ಹಟ್ಟಿಯಲ್ಲಿ ಕುಳಿತವಳೆ ತಾಯಿ ಎಲ್ಲಮ್ಮ ನನ್ನಮ್ಮ. ಸಿರಿಗೊಂಡನಹಳ್ಳಿ ಬೋವಿಹಟ್ಟಿಯಲ್ಲಿ ಕುಳಿತವಳೆ ಜಗದಂಬೆ, ಅಮ್ಮ ನನ್ನಮ್ಮ ರೇಣುಕ ಎಲ್ಲಮ್ಮ, ಅಮ್ಮ ನನ್ನಮ್ಮ ರೇಣುಕ ಎಲ್ಲಮ್ಮ, ಕಾಪಾಡೆ ಜಗದಂಬೆ, ಕಾಪಾಡೆ ಜಗದಂಬೆ. ರೇಣುಕ ಎಲ್ಲಮ್ಮ ದೇವಿ ಪಾದಕ್ಕೆ, ರೇಣುಕ ಎಲ್ಲಮ್ಮ ದೇವಿ ಪಾದಕ್ಕೆ. ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕು ಬೋವಿಹಟ್ಟಿ ವೈಭವ ನೋಡೋ, ಸಿರಿಗೊಂಡನಹಳ್ಳಿ ಸಿರಿಯ ನೋಡೋ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕು ಬೋವಿಹಟ್ಟಿ ವೈಭವ ನೋಡೋ, ಸಿರಿಗೊಂಡನಹಳ್ಳಿ ಸಿರಿಯ ನೋಡೋ. ಮೆಣಸು ನೋಡು ಬೋವಿಹಟ್ಟಿ ಮಹಾಜನತೆ ಬಂದವರೇ ತಾಯಿ ನೋಡುವ.
ಮೆಣಸಿ ನೋಡಿ ಬೋವಿ ಹಟ್ಟಿ ಜನತೆ ಬಂದವರೇ ತಾಯಿ ನೋಡವ್ವ. ಅಮ್ಮ ನನ್ನಮ್ಮ ರೇಣುಕ ಎಲ್ಲಮ್ಮ, ಅಮ್ಮ ನನ್ನಮ್ಮ ರೇಣುಕ ಎಲ್ಲಮ್ಮ, ಕಾಪಾಡು ಜಗದಂಬೆ, ಅಮ್ಮ ಕಾಪಾಡು ಜಗದಂಬೆ. ಶ್ರೀಗೊಂಡನಹಳ್ಳಿಯ ಶ್ರೀದೇವಿ ತಾಯಿ ರೇಣುಕ ಎಲ್ಲಮ್ಮ ನೋಡೆ, ರೇಣುಕ ಎಲ್ಲಮ್ಮ ನೋಡೆ. ರೇಣುಕ ಎಲ್ಲಮ್ಮ ದೇವಿ ಪಾದಕ್ಕೆ. ಅಡಕೆ ಒಂಬಾಳೆ ಸಿಂಗಾರ ತಾಯಿ, ಮಲ್ಲಿಗೆ ಮಾಲೆ ಆ ಸಿಂಗಾರ ಅಮ್ಮ. ಅಡಕೆ ಒಂಬಾಳೆ ಸಿಂಗಾರ ತಾಯಿ, ಮಲ್ಲಿಗೆ ಮಾಲೆ ಸಿಂಗಾರ ನನ್ನವ್ವ, ಬೆಳ್ಳಿಯ ನಾಗಾಭರಣ ಅವ್ವ, ಸಿಂಗಾರ ತಾಯಿ ನಿನಗೆ, ಆ ಬೆಳ್ಳಿಯ ನಾಗಾಭರಣ ಸಿಂಗಾರ ತಾಯಿ ನಿನಗೆ. ಸಿರಿಗೊಂಡನಹಳ್ಳಿ ಗೋವಿ ಹಟ್ಟಿಲಿ ಕುಳಿತಾಳೆ ಜಗದಂಬೆ. ಅಮ್ಮ ನನ್ನಮ್ಮ ರೇಣುಕ ಎಲ್ಲಮ್ಮ, ಅಮ್ಮ ನನ್ನಮ್ಮ ರೇಣುಕ ಎಲ್ಲಮ್ಮ. ರೇಣುಕ ಎಲ್ಲಮ್ಮ ದೇವಿ ಪಾದಕ್ಕೆ. ನಿನ್ನ ಪಾದ ನಂಬಿ ಬಂದ ಭಕ್ತರ ಕಷ್ಟವ ದೂರ ಮಾಡುವ. ನಿನ್ನ ಪಾದ ನಂಬಿ ಬಂದ ಭಕ್ತರ ಕಷ್ಟವ ದೂರ ಮಾಡುವ. ಮನೆ ಮನೆಗೆ ತಾಯಿ ಭೋಗ ಭಾಗ್ಯ ಕೊಟ್ಟು, ಮನೆ ಮನೆಗೆ ತಾಯಿ ಭೋಗ ಭಾಗ್ಯ ಕೊಟ್ಟು, ಭಕ್ತರ ಕಾಪಾಡುವ, ಭಕ್ತರ ಕಾಪಾಡುವ. ಸಿರಿಗೊಂಡನಹಳ್ಳಿ ಗೋವಿ ಹಟ್ಟಿಲಿ ಕುಳಿತಾಳು ಜಗದಂಬೆ, ರೇಣುಕ ಎಲ್ಲಮ್ಮ ದೇವಿ.
ಚಂದಾದ ಗುಡಿಯ ನಿನಗೆ ಕಟ್ಟಿ ನಿನ್ನ ಚಂದಾವ ನಾವು ನೋಡಿ ಅಮ್ಮ. ಚಂದಾದ ಗುಡಿಯ ನಿನಗೆ ಕಟ್ಟಿ ನಿನ್ನ ಚಂದಾವ ನಾವು ನೋಡಿ, ವಾಲಾದ ದಾಸತಿಗೆ ವಾಲಾಡಿ ಬರುತ್ತಾಳೆ, ಅರೆಯ ಸತ್ತಿಗೆ ಜಗ್ಗನ ಕುಣಿದಾಳೆ. ಅಮ್ಮ ನನ್ನಮ್ಮ ರೇಣುಕ ಎಲ್ಲಮ್ಮ, ಅಮ್ಮ ನನ್ನಮ್ಮ ರೇಣುಕ ಎಲ್ಲಮ್ಮ, ಬಾಬಾರೆ ಜಗದಂಬೆ, ಬಾಬಾರೆ ಜಗದಂಬೆ. ಚಿರಿಗೊಂಡನಳ್ಳಿ ಅಬೋವಿ ಅಡ್ಡೀಲಿ ಕುಳಿತಾಳು ಜಗದಂಬೆ, ಸವದತ್ತಿ ಎಲ್ಲಮ್ಮ ರೇಣುಕ ಎಲ್ಲಮ್ಮ, ಸವದತ್ತಿ ಎಲ್ಲಮ್ಮ ರೇಣುಕ ಎಲ್ಲಮ್ಮ, ಸವದತ್ತಿ ಎಲ್ಲಮ್ಮ. ಆ ಚಪ್ಪಾಳೆ ಎಲ್ಲ ಹೊಡಿಬೇಕಲ್ಲ, ನಾನ್ ಬಿಡಲ್ಲ, ನಾಚಿಕೆ ಎಲ್ಲ ಕೇಳ್ತಿರ್ತೀನಿ, ಚಪ್ಪಾಳೆ ಹೊಡಿರಿ ಚಪ್ಪಾಳೆ ಹೊಡೀರಿ ಅಂತ. ನೋಡಿ, ಮನುಷ್ಯನನ್ನ ಇತ್ತೀಚೆಗೆ ವರ್ಗೀಕರಣ ಮಾಡ್ತೀವಿ, ತುಂಬಾ ವರ್ಗ ಮಾಡಾಕ್ಬಿಡ್ತೀವಿ. ಒಬ್ಬ MLA ಆಗ್ಬೇಕಾದ್ರೆ ನಮ್ಮ ಜಾತಿನ ಅಂತ ನೋಡ್ತೀವಿ, ಒಬ್ಬ ವ್ಯಕ್ತಿ ಸಂಬಂಧ ಬೆಳೆಸ್ಬೇಕಾದ್ರೆ ನಮ್ಮ ಕುಲನ ಅಂತ ಲೆಕ್ಕ ಹಾಕ್ತೀವಿ, ಅಥವಾ ನಮ್ಮ ಜಿಲ್ಲೆನ ನಮ್ಮ ತಾಲೂಕ ಎಲ್ಲ ಲೆಕ್ಕ ಹಾಕ್ತೀವಿ ನೋಡ್ರಿ. ಆದ್ರೆ ಕಲೆ ಒಂದು ಲೆಕ್ಕ ಹಾಕೋದಿಲ್ಲ ನಾವ್ಯಾರು. ಅದು ಎಲ್ಲಿ ಕಲಾವಿದ ಆದ್ರೂ ಸಂತೋಷವಾಗಿ ಚೆನ್ನಾಗಿ ಆಡ್ತೀಯಪ್ಪ, ಚೆನ್ನಾಗಿ ಕುಣಿತಿ ಕಣಯ್ಯ, ಚೆನ್ನಾಗಿ ಅರೆ ನುಡಿಸ್ತೀಯ, ವಾಲ್ಗ ನುಡಿಸ್ತೀಯ ಅಂತೀವಿ. ಅಂದ್ರೆ ಸದ್ಯಕ್ಕೆ ಇದೊಂದು ಉಳ್ಕೊಂಡದೆ, ಮಿಕ್ಕಿದೆಲ್ಲ ಜಾತಿ ಎಲ್ಲ ಹೊರ್ಟೋಗ್ಬಿಟ್ಟದೆ. ಸದ್ಯ ಕಲಾವಿದರಿಗೆ ಅವೆಲ್ಲ ಇಲ್ಲ ಕಟ್ಟುಪಾಡು. ಅದಕ್ಕೆ ನಾವು ಅಲ್ಲಿಂದ ಇಲ್ಲಿ ತನಕ ಬಂದಿರೋದು. ಅಮ್ಮ ಅಮ್ಮ ಏನ್ ನಿಮ್ ಪ್ರಾಬ್ಲಮ್ಮು? ಹಾ, you don't worry baby ಚಿನ್ನಮ್ಮ, ಕಾಪಾಡ್ತಾಳೆ ತಾಯಿ ಎಲ್ಲಮ್ಮ. ನೀ don't worry, ಏನ್ ಯೋಚನೆ ಮಾಡ್ಬೇಡ, ಅಲ್ಲಿ ಎಲ್ಲಮ್ಮ ಕಾಪಾಡ್ತಾಳ, ನೀ ಡೆಲ್ಲಾಗ್ಬೇಡ, ಕಾಪಾಡ್ತಾಳೆ ಎಲ್ಲಮ್ಮ. ಅಂದದ ದೇವಸ್ಥಾನ, ಚಂದದ ಜನಗಳು, ಮುಗ್ಧ ಮಕ್ಕಳ ಮನಸ್ಸು, ಎಲ್ಲರ ಭಕ್ತಿ ಪರಾಕ. ಇಲ್ಲಿ ಯಾರು ದೊಡ್ಡವರಿಲ್ಲ, ಯಾರು ಚಿಕ್ಕವರಿಲ್ಲ. ನಾವು ಬಂದಿರ್ಬೋದು, ಇಲ್ಲ ಅಂತಲ್ಲ. ಆದ್ರೆ ಇಲ್ಲಿ ಆ ತಾಯಿ ಎಲ್ಲಮ್ಮನ ಮುಂದೆ ನಾವೆಲ್ಲ ಭಕ್ತರಷ್ಟೇ. ಇಲ್ಲ ಅವ್ರದ್ದು ಹಣ ಕೊಟ್ಟವರು, ಇವ್ರ ಹಣ ಇಲ್ಲದೆ ಇರೋರು, ಅವ್ರ ಕಲಾವಿದರು, ಅವ್ರು ಯಾರೋ ಅವ್ರ ಲೈಟ್ ಅರೇಂಜ್ಮೆಂಟ್ ಮಾಡಿ ಯಾರು ಅಲ್ಲ ಇಲ್ಲಿ. ಅದೆಲ್ಲ ನಮ್ಮ ನಮ್ಮ ಉದ್ಯೋಗ, ಅದು ಸೈಡ್ಗೆ ಇಟ್ಬಿಡುವ. ಇಲ್ಲಿ ಆ ತಾಯಿ ಮುಂದೆ ನಾವೆಲ್ಲರೂ ಕೂಡ ಭಕ್ತರೇ. ತಲೆ ತಗ್ಸಿದ್ರೆ ತಲೆ ಕಾಯ್ತಾಳೆ, ಕೈ ಮುಗಿದ್ರೆ ಕೈ ಹಿಡಿದು ಕಾಪಾಡ್ತಾಳೆ, ತಲೆ ಎತ್ತು ಮೆರೆದ್ರೆ 3 ದಿನಕ್ಕೆ ತೀರಿಸ್ಬಿಡ್ತಾಳೆ. ಆಮೇಲೆ ಮಾಡ್ತಾರೆ ಅಂದ್ರೆ, ಅಮ್ಮನ ಸೇವೆ ಮಾಡ್ತಾರೆ ಅಂದ್ರೆ ಅವರ ಮನಸ್ಸಿಗೆ ಪ್ರೇರಣೆ ಕೊಟ್ಟಿರೋಳೆ ಆ ತಾಯಿ. ಅವ್ರ ಜ್ಞಾನ ಕೊಟ್ಟಿದ್ದೆ ಆ ತಾಯಿ. ಹಿಂದೆಲ್ಲ ಮಾಡಬೇಕು, ಇಂಥವ್ರು ಕರೆಸ್ಬೇಕು, ಈಗ ಊರು ತುಂಬ ದೀಪಾಲಂಕಾರ ಆಗಬೇಕು ಅನ್ನುವಂಥ ಭಾವನೆ ಕೊಟ್ಟಿದ್ದು. ಆದ್ರಿಂದ ಇವತ್ತು ಆ ತಾಯಿ ಸೇವೆ ಭಕ್ತಿಯಿಂದ ಮಾಡೋಣ, ಭಗವತಿಯ ಸೇವೆಯನ್ನು ಪ್ರೀತಿಯಿಂದ ಮಾಡೋಣ. ಎಲ್ಲ ಕೂಟ ದೇವರುಗಳು ಬಂದು ಕುಳಿತಿದ್ದಾವೆ ನೋಡಿ ಅಲ್ಲಿ. ಎಷ್ಟು ಆನಂದವಾಗಿ ಇವತ್ತು ಶ್ರೀಗೊಂಡನಲ್ಲಿ ಬೋವಿ ಎಟ್ಟಿ ನಿಜವಾಗಿಯೂ ಸ್ವರ್ಗ. ಕವಿ ಹೇಳ್ತಾರಲ್ಲ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರೋ ಕೊನೆ ತನಕ. ಎಷ್ಟು ಚೆನ್ನಾಗಿ ಕುಂತವ್ರು ನಮ್ಮ ತಾಯಿ ಅಂದ್ರೆ ಎಲ್ಲ ಕುಂತವ್ರು. ಅವ್ರ ಮುಖ ನೋಡಿ ಎಷ್ಟು ಕಲಿ ಕಲಿಯಾಗಿದೆ. ಕುತ್ಕಲ್ ಚೈನ್ ಇದ್ರೆ ಕಲಿ ಕಲಿ ಆಗಿರ್ತದ, ಕಿವಿಲ್ ವಾಲೆ ಇದ್ರೆ ಕಲಿ ಕಲಿ ಆಗಿರ್ತದ, ಕೈಲಿ ಮೊಬೈಲ್ ಇದ್ರೆ ಕಲಿ ಕಲಿ ಅಲ್ಲ, ಮುಖದಲ್ಲಿ ಒಂದ್ ಸ್ವಲ್ಪ ನಗೆ. ಅಲ್ಲಿ ನೋಡ ಅಜ್ಜಮ್ಮ ಎಷ್ಟು ಚೆನ್ನಾಗಿ ನಗ್ತಾವ್ರೆ. ಪ್ಯಾರೆಂಟ್ ಲವ್ಲಿ ಇಲ್ಲ, ಪಾಂಡ್ಸಿಲ್ಲ, ಏನ್ ಚೆನ್ನಾಗಿ ಕಾಣ್ತಾರೆ ನೋಡಿ. ಹಂಗಿರ್ಬೇಕಮ್ಮ, ಹಂಗಿರ್ಬೇಕು. ಹಂಗೆ ಆ ನಗು ಅನ್ನೋದಿರ್ಬೇಕು. ಎದೆ ಒಳಗ್ ನೋವು ಎಲ್ರಿಗೂ ಅದೇ, ನಿಮಗೂ ಅದೇ, ನಮಗೂ ಇರ್ತದೆ ನೋವು. ಅವೆಲ್ಲ ಮರೆತು ನಗನಗ್ತಾ ಇರ್ಬೇಕು. ಎಲ್ಲ ಹೆಣ್ಮಕ್ಳು ಬಂದ್ಬಿಟ್ಟವ್ರೆ. ಯಾಕೆ ಬಂದವ್ರೆ? ಭಕ್ತಿಗೆ ಬಂದಿಲ್ಲ, ಬಸ್ ಫ್ರೀ ಅಲ್ವಾ ಅಲ್ಲಿ ತನಕ ಅಂತ ಬಂದ್ಬಿಟ್ಟವ್ರೆ. ಎಲ್ಲ ಕಾನ್ವೆಂಟ್ ಮಕ್ಳು ಅವ್ರೆಲ್ರು. ಅಲ್ಲೊಬ್ಬಮ್ಮ ಆಧಾರ್ ಕಾರ್ಡ್ಗೂ ನಾಮ ಇಟ್ಬಿಟ್ಟವಳೆ. ಯಾಕಮ್ಮ ಅಂದೆ, ಅಪ್ಪ ಅವನು ತಿಮ್ಮಪ್ಪ ಇದೇ ಗತಿಯಪ್ಪ, 25,000 ಬಂದದ್ ಕಣಪ್ಪ ಅಂದ್ಲವಳು. ಆಯ್ತು ಆಯ್ತು, ಪೂಜೆ ಮಾಡಿಕೊ ಆಯ್ತಲ್ವಾ. ಗೃಹಲಕ್ಷ್ಮಿರೆಲ್ಲ ಅಲ್ಲಿ ಕುಂತ್ಕೊಂಡ್ಬಿಟ್ಟವ್ರೆ. ಅಲ್ಲಿ ತಿಮ್ಮಪ್ಪನ ನಾಟಕ, ಅಲ್ಲೇನೋ ಸಂಗೀತ ನಡೀತದ ಅದು ನೋಡ್ತಿಲ್ಲ, ಅಲ್ಲೇನೋ ನಾಟಕ ನಡೀತದ ಅದು ನೋಡ್ತಿಲ್ಲ, ಅಲ್ಲಿ ದೇವ್ರ ದರ್ಶನನೂ ಮಾಡ್ತಿಲ್ಲ. ಅವ್ರೇ ಮಾಡ್ತವ್ರೆ ಅಂದ್ರೆ ಇನ್ನೇನೂ ಮಾಡ್ತಿಲ್ಲ. ಅಲ್ಲಿ ಕೂತ್ಕೊಂಡು ಊರಲ್ಲಿರೋ ವಾರಗೀತಿ ಸುದ್ದಿ ಎಲ್ಲ ಮಾತಾಡ್ತವೆ, ಅತ್ತೆ ಸುದ್ದಿ ಮಾತಾಡ್ತಾರೆ, ನಾದ್ನಿ ಸುದ್ದಿ ಮಾತಾಡ್ತಾರೆ. ಅಲ್ಲಿಗೆ ನಮ್ಮ ಯೋಚನೆ, ನಮ್ಮ ಭವ, ನಮ್ಮ ದುಃಖ ಅಲ್ಲಿಗೆ ತಗೊಂಡು ಹೋಗುದಲ್ಲ. ಅಲ್ಲಿ ಹೋದಾಗ ಭಗವಂತನ ವಿಚಾರ ಮಾತಾಡೋದು, ದೇವ್ರ ಸೇವೆ ಮಾಡೋಕೆ ಇಲ್ಲಿಂದ ಹೋಗುದು ನಾವು 200 ಕಿಲೋಮೀಟ್ರ್ 300 ಕಿಲೋಮೀಟ್ರು ಯಾಕೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ರೆ ಅಲ್ಲಿ ಕುಳಿತು ನಮ್ಮ ಮನಸ್ಸಿನ ಕಷ್ಟ ಕಾರ್ಪಣ್ಯಗಳನ್ನ ದೇವ್ರಿಗೆ ಒಪ್ಸೋಕೆ ಹೋಗೋದು. ಇಲ್ಲಿಂದ ಸಿರಿಗೊಂಡನಹಳ್ಳಿ ಬೋವಿಹಟ್ಟಿಯಿಂದ ಹೋಗಿ ತಿರುಪತಿಲಿ ಕುಳಿತು ಊರಲ್ಲಿರೋರು ವಿಚಾರ ಮಾತಾಡಿದ್ರೆ ಅತ್ತ ತಿಮ್ಮಪ್ಪನೂ ಇಲ್ಲ, ಇಲ್ಲಿ ನಮ್ಮ ಜೀವನನೂ ಆನಂದ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಕೂಡ ಎಲ್ಲಮ್ಮ, ಹನುಮಂತರಾಯ, ರಾಧಾಕೃಷ್ಣ ದೇವರು, ಭೂತರಾಯ, ಆ ಎಲ್ಲ ದೇವರುಗಳನ್ನ ಬೇಡ್ತಾ, ಅಪ್ಪ ನೀನೇ ಕಣ ಲೇ ಅಪ್ಪ ಚಿನ್ನೋ ಹೆಬ್ಬುಲಿ ಕಟ್ಟಿಂಗು ನೀ ಸುಮ್ಮನೆ ಕೂತ್ಕೊಳ್ಳ ಯಾವ ನೀವು ಸುಮ್ಮನೆ ಕೂತ್ಕೊಳ್ಳೋ, ಏನು ಕಟಿಂಗ್ ಮಾಡಿಸ್ಕೊಂಡ್ ಬಂದಿದ್ಯೋ, ಅದ್ಭುತವಾದ ಕಟಿಂಗ್, ಏಳನೇ ಅದ್ಭುತ ಅದು. ಹೊಸದೊಂದು ಕಟಿಂಗ್ ಕಲ್ತವ್ರು ಇವಾಗ. 100 ರೂಪಾಯಿ ಕೊಟ್ಟರೆ JCB ತಿಪ್ಪೆ ಕರೆದಂಗೆ ಸುತ್ತ ಕೆರೆದು ಬಿಟ್ರೆ ಅದೇ ಹಬ್ಬಲ್ಲಿ ಕಟಿಂಗ್. ಅದು ಮಾಡಿಸ್ಕೊಂಬಂದು ನನಗೆ ತೊಂದರೆ ಕೊಡ್ತೀನಿ. ಖಂಡಿತ ಆಯ್ತು ಸರ್, ಆಯ್ತು ಖಂಡಿತ. ಆ ಜಗದಂಬೆಯನ್ನು ಬೇಡ್ತಾ ಜೊತೆ ಜೊತೆಗೆ ಹಲವಾರು ಲಕ್ಷ್ಮೀ ರಂಗನಾಥ ಸ್ವಾಮಿ, ಭೂತರಾಯ ಗತಿ ಆ ಎಲ್ಲ ದೈವಗಳನ್ನು ಬೇಡುವಂತಹ ಸಮಯ. ಸಪ್ತಗಿರಿವಾಸ ಗೋವಿಂದ ಶ್ರೀನಿವಾಸ ಆ ಪ್ರಭೂಜಿಯೊಡನೆ ನಮ್ಮ ಮಲೆ ಮಹದೇಶ್ವರ ಮಲ್ಲೇಶ್ವರ ಸ್ವಾಮಿ, ಮಲ್ಲೇಶ್ವರ, ಆ ಮಲ್ಲೇಶ್ವರನನ್ನ ಭಕ್ತಿಯಿಂದ ಬೇಡೋಣ. ಆ ಮಲ್ಲಪ್ಪ ಸ್ವಾಮಿಯ ಕೃಪಾ ಕಟಾಕ್ಷವನ್ನು ಕೋರೋಣ. ಆ ಭಗವಂತ ದಯಬಾರದೆ ಮಲ್ಲೇಶ್ವರ, ಕೃಪೆ ತೋರೆಯ ಮಲ್ಲೇಶ್ವರ. ಆ ಮಾದಪ್ಪನನ್ನ, ಮಲ್ಲಪ್ಪನನ್ನ, ಎಲ್ಲ ದೈವಗಳನ್ನ ಬೇಡು.